ನನ್ನೆಲ್ಲ ಕೇಳುಗರಿಗೆ ನನ್ನ ಆತ್ಮೀಯವಾದ ಸ್ವಾಗತ. ಸತ್ಯೇಂದ್ರನಾಥ್ ಬೋಸ್ ನಮ್ಮ ದೇಶ ಸೃಷ್ಟಿಸಿದಂತಹ ಶ್ರೇಷ್ಠ ವಿಜ್ಞಾನಿಗಳಲ್ಲೇ ಒಬ್ಬರು. ಭೌತಶಾಸ್ತ್ರದಲ್ಲಿ, ಅದರಲ್ಲೂ ಅಣುರಚನಾಶಾಸ್ತ್ರದಲ್ಲಿ ಅವರ ಕೊಡುಗೆ ಅಪಾರ. ಆಗ ಅವರು ಬರೆದ ವಿಜ್ಞಾನದ ಲೇಖನಗಳು ಪ್ರಪಂಚದಾದ್ಯಂತ ಹೆಸರು ಮಾಡಿದ್ದವು. ಆಗಿನ ಖ್ಯಾತ ನಾಮರಾದ ಹೈಸನ್ಬರ್ಗ್, ಪ್ಲಾಂಕ್, ಐನ್ಸ್ಟೀನ್ ಇವರಿಗೆಲ್ಲ ಬೋಸ್ರವರ ಬಗ್ಗೆ ಗೌರವ. ಐನ್ಸ್ಟೀನ್ರವರ ಸಿದ್ಧಾಂತದ ಜೊತೆಗೆ ಇವರ ಗಣಿತಶಾಸ್ತ್ರದ ಸೂತ್ರಗಳನ್ನು ಬೆಸೆದು ಸಿದ್ಧವಾದ ಬೋಸ್ ಐನ್ಸ್ಟೀನ್ ಸಂಖ್ಯಾಶಾಸ್ತ್ರ ಇವತ್ತಿಗೂ ಪ್ರಸಿದ್ಧವಾಗಿದೆ. ಬಾಲ್ಯದಿಂದಲೂ ಅತ್ಯಂತ ಪ್ರಭಾವಶಾಲಿಯಾಗಿದ್ದರು ಬೋಸ್. ಅವರು ಕಲ್ಕತ್ತಾದ ಹತ್ತಿರದಲ್ಲಿದ್ದ ಹಿಂದೂ ಶಾಲೆಯಲ್ಲಿ ಓದುತ್ತಿದ್ದಾಗ ಉಪೇಂದ್ರ ಬಕ್ಷಿ ಎಂಬ ಗಣಿತ ಶಿಕ್ಷಕರಿದ್ದರು. ಅವರು ಬಹಳ ಪ್ರಭಾವಿ ಶಿಕ್ಷಕರೆಂದು, ಕೋಪಿಷ್ಟರೆಂದು, ಅಂಕಗಳನ್ನು ನೀಡುವುದರಲ್ಲಿ ತುಂಬ ಬಿಗಿಯೆಂದು ಹೆಸರುವಾಸಿಯಾಗಿತ್ತು. ಒಂಬತ್ತನೇ ತರಗತಿ ವಾರ್ಷಿಕ ಪರೀಕ್ಷೆಯಲ್ಲಿ ಬಕ್ಷಿಯವರು ಸತ್ಯೇಂದ್ರನಾಥ್ ಬೋಸ್ರರಿಗೆ ನೂರಕ್ಕೆ ನೂರ ಹತ್ತು ಅಂಕಗಳನ್ನು ನೀಡಿದ್ದರಂತೆ. ಎಲ್ಲರಿಗೂ ಆಶ್ಚರ್ಯ. ಅತಿ ಹೆಚ್ಚೆಂದರೆ ನೂರಕ್ಕೆ ನೂರು ಕೊಡ್ಬೋದು, ಆದರೆ ನೂರಕ್ಕೆ ನೂರ ಹತ್ತು ಹೇಗೆ ಕೊಟ್ಟರು ಅಂತ ಹೇಳಿ ಎಲ್ಲರೂ ಆಶ್ಚರ್ಯಪಟ್ಟರು. ಅಂಥ ಸಂದರ್ಭದಲ್ಲಿ ಹೆಡ್ ಮಾಸ್ಟರು ಶಿಕ್ಷಕರಿಗೆ ಕೇಳಿದ್ರು. ಆಗ ಬಕ್ಷಿಯವರು ಹೇಳಿದ್ರಂತೆ, ಈ ಬಾಲಕ ಪ್ರಶ್ನೆ ಪತ್ರಿಕೆಯಲ್ಲಿ ಹತ್ತು ಪ್ರಶ್ನೆಗಳನ್ನು ಕೊಟ್ಟು ಯಾವುದಾದರೂ ಆರಕ್ಕೆ ಉತ್ತರಿಸಿ ಅಂತ ಹೇಳಿ ಹೇಳಲಾಗಿತ್ತು. ಆದರೆ ಇವನು ಅದೇ ಸಮಯದಲ್ಲಿ ಹತ್ತು ಪ್ರಶ್ನೆಗಳಿಗೂ ಸರಿಯಾದ ಉತ್ತರವನ್ನೇ ಬರೆದಿದ್ದಾನೆ. ಇಡೀ ಉತ್ತರ ಪತ್ರಿಕೆಯಲ್ಲಿ ಒಂದಕ್ಷರವನ್ನು ಕೂಡ ಚಿತ್ಕಾಟ್ ಮಾಡಿರಲಿಲ್ಲ. ಹಾಗಾಗಿ ಅವನು ಬರೆದಂತಹ ಆರು ಪ್ರಶ್ನೆಗಳಿಗೆ ಸರಿಯಾದ ಉತ್ತರಕ್ಕೆ ನಾನು ನೂರು ಅಂಕವನ್ನು ಕೊಟ್ಟಿದ್ದೀನಿ. ಅದರ ಜೊತೆಗೆ ನಾಲ್ಕು ಪ್ರಶ್ನೆಗಳಿಗೆ ಹೆಚ್ಚಿಗೆ ಉತ್ತರವನ್ನು ಬರೆದದ್ದು ಅದೇ ಸಮಯದಲ್ಲಿ ಬರೆದದ್ರಿಂದ ನಾನು ಹತ್ತು ಅಂಕಗಳನ್ನು ಹೆಚ್ಚಾಗಿ ನೀಡಿದ್ದೀನಿ ವಿಶೇಷ ಪ್ರಶಸ್ತಿಯಾಗಿ ಅಂತ ಹೇಳಿದ್ರಂತೆ. ಬೋಸ್ರರು ಅತ್ಯಂತ ಸರಳ ಜೀವಿ ಎಂದು ತಮ್ಮ ಹಿರಿಮೆಯನ್ನು ಪ್ರದರ್ಶನ ಮಾಡಲಿಕ್ಕೆ ಹೋಗಿರಲಿಲ್ಲ. ಆದ್ದರಿಂದ ಬಹಳಷ್ಟು ಜನಕ್ಕೆ ಅವರ ಹಿರಿಮೆ ಗೊತ್ತಾಗೇ ಇರಲಿಲ್ಲಾಗಿತ್ತು. ಒಂದು ಬಾರಿ ಪ್ರಖ್ಯಾತ ವಿಜ್ಞಾನಿ, ನೊಬೆಲ್ ಬಹುಮಾನ ಪಡೆದಂಥ ನೀಲ್ಸ್ ಬೋರ್ ಭಾರತಕ್ಕೆ ಬಂದಿದ್ರಂತೆ. ಕಲ್ಕತ್ತಾ ಸಹ ಪರಮಾಣು ವಿಜ್ಞಾನ ಸಂಸ್ಥೆಯಲ್ಲಿ ಉಪನ್ಯಾಸವನ್ನು ಏರ್ಪಡಿಸಲಾಗಿತ್ತು. ಹಿರಿಯರಾದ ಬೋಸ್ರನ್ನು ಅಧ್ಯಕ್ಷರನ್ನಾಗಿ ಕೂಡ ಮಾಡಿತ್ತು. ಬೋರ್ ಅವರಿಗೆ ಬೋಸ್ರವರ ವಿಜ್ಞ ಜ್ಞಾನದ ಪರಿಚಯ ಚೆನ್ನಾಗೇ ಇತ್ತು. ಉಪನ್ಯಾಸ ಪ್ರಾರಂಭವಾದ ಮೇಲೆ ಬೋರ್ರವರು ಕಪ್ಪು ಹಲಗೆ ಮೇಲೆ ತಮ್ಮ ಪ್ರಸಿದ್ಧವಾದ ಸಿದ್ಧಾಂತವನ್ನು ಬಿಡಿಸಿ ತೋರಿಸ್ತಾ ಇದ್ರು. ನೂರಾರು ಜನ ಶ್ರೇಷ್ಠ ಭೌತವಿಜ್ಞಾನಿಗಳು ಕಾಗದ ಪೆನ್ನನ್ನು ಹಿಡ್ಕೊಂಡು ಬರ್ಕೊಡ್ತಾ ಇದ್ರು, ಗುರುತು ಹಾಕ್ಕೊಳ್ತಾ ಇದ್ರು. ಆಗ ಅಂಥ ಸಂದರ್ಭದಲ್ಲಿ ಮುಂದೆ ಕುಳಿತಿದ್ದಂಥ ಎಲ್ಲರಿಗೆ ಮುಜುಗರ ಆರಂಭವಾಗಲಾಯಿತು. ಯಾಕಂತಂದರೆ ವೇದಿಕೆಯ ಮೇಲೆ ಅಧ್ಯಕ್ಷ ಸ್ಥಾನದಲ್ಲಿದ್ದಂಥ ಬೋಸ್ರು ಕಣ್ಣು ಮುಚ್ಚಿಕೊಂಡು ತೂಕಡಿಸ್ತಾ ಇದ್ದಾರೆ ಅಂತ.
ಇಂಥ ದೊಡ್ಡ ವಿಜ್ಞಾನಿ ಉಪನ್ಯಾಸ ಮಾಡ್ತಾ ಇರಬೇಕಾದ್ರೆ ಹೀಗೆ ಈ ರೀತಿಯಾಗಿ ಬೋಸ್ರವರು ತೂಕಡಿಸ್ತಾ ಇದ್ದಾರಲ್ಲ ಅಂತ ಹೇಳಿ ಕಳವಳಗೊಂಡ್ರು, ಚಡಪಡಿಕೆಗೊಂಡ್ರು. ಹೊರದೇಶದವರಂತಹ ಬೋರವರಿಗೆ ಬೋಸ್ರವರ ಶಕ್ತಿಯ ಬಗ್ಗೆ ಅರಿವಿತ್ತು. ಅವರು ಇದನ್ನು ಗಮನಿಸಿದ್ರು. ಅವರು ತಾವು ಬರೆದದ್ದನ್ನು ಅಷ್ಟಕ್ಕೆ ನಿಲ್ಲಿಸಿ, ಪ್ರೊಫೆಸರ್ ಬೋಸ್ರವರೇ, ನಾನು ಬರೆದಿದ್ದು ಸರಿ ತಾನೇ ಅಂತ ಹೇಳಿ ಕೇಳಿದ್ರು. ಮುಂದೆ ಏನ ಹೆಜ್ಜೆ ಹೇಗೆ ಅಂತ ತಿಳಿಸ್ತೀರಾ ಅಂದರು. ಬೋಸ್ರವರು ಕಣ್ಣು ಕೂಡ ತೆರಲಿಲ್ಲ. ಸರಿ, ಇಲ್ಲಿವರೆಗೆ ನೀವು ಬರೆದದ್ದು ಸರಿ, ಮುಂದಿನ ಸಮೀಕರಣಕ್ಕೆ ಈ ಅಂಶಗಳನ್ನು ತೆಗೆದುಕೊಂಡು ಮುಂದುವರಿಯಿರಿ, ಆಗ ನಾಲ್ಕನೇ ಹಂತದಲ್ಲಿ ನಿಮಗೆ ಸರಿಯಾದ ಉತ್ತರ ದೊರೆಯುತ್ತದೆ ಅಂತೇಳಿ ಹೇಳಿಬಿಟ್ರು. ಅರೆ, ಎಲ್ಲರಿಗೂ ಒಂದು ಬಾರಿ ಅವಕ್ಕಾಗ್ಬಿಟ್ರು. ಮುಂದೆ ಕುಳಿತ ಪಂಡಿತರಿಗೆ ಹಲಗೆಯ ಮೇಲೆ ಬರೆದದ್ದೇ ಅರ್ಥವಾಗಿರಲಿಲ್ಲ. ಕಣ್ಣು ಮುಚ್ಚಿ ಕುಳಿತ ಬೋಸ್ರವರಿಗೆ ಬರೆದದ್ದಲ್ಲಿ ಮಾತ್ರ ಅಲ್ಲ, ಮುಂದಿನ ಸಮೀಕರಣವನ್ನು ಕೂಡ ಹೇಳಿದ್ರು. ಬೋರ್ ನಕ್ ಹೇಳಿದ್ರಂತೆ, ಇದು ಪ್ರೊಫೆಸರ್ ಬೋಸ್ ಅವರ ಶಕ್ತಿಯ ಬಗ್ಗೆ ಯಾರಿಗೂ ಅನುಮಾನ ಬೇಡ ಅಂತ ಹೇಳಿ ಹೇಳಿದ್ರಂತೆ. ಆತ್ಮೀಯರೇ, ನಾನೀ ಒಂದು ಕಥೆಯನ್ನು ನಿಮಗೆ ಹೇಳಲಿಕ್ಕೂ ಕಾರಣ ಇಷ್ಟೆ. ಯಾಕೆ ಹೀಗೆ ನಮ್ಮವರ ಸಾಧನೆ, ನಮ್ಮ ಸುತ್ತಮುತ್ತಲಿರುವಂಥ ಎಷ್ಟೋ ಪ್ರತಿಭೆಗಳನ್ನು ನಾವು ಗುರುತಿಸೋದೇ ಇಲ್ಲ. ನಾವು ದೂರದ ಬೆಟ್ಟ ಕಣ್ಣಿಗೆ ಚಂದ ಅನ್ನೋ ರೀತಿಯಲ್ಲಿ ದೂರದಲ್ಲಿ ಎಲ್ಲೋ ಇರೋರನ್ನ ನಾವು ತುಂಬ ಹೊಗಳ್ತೀವಿ, ತುಂಬ ಅವರ ಒಂದು ಪ್ರತಿಭೆಯನ್ನು ಮಾತ್ರ ಗುರುತಿಸ್ತೀವಿ. ಒಂದು ಬಾರಿ ನಾವು ನಮ್ಮ ಸುತ್ತಮುತ್ತಲಿರುವಂಥವರಂಥ ಪ್ರತಿಭಾನ್ವಿತರನ್ನು ಗುರುತಿಸಿ ನೋಡೋಣ, ಅವರ ಹಿರಿಮೆಯನ್ನು ನಾವು ತಿಳ್ಕೊಳ್ಳೋಣ. ನಮ್ಮ ಮುಂದೆ ಇರುವಂತಹ ಹಿಮಾಲಯವನ್ನು ನೋಡದೇ ಇರೋದೇ ನಮ್ಮ ದೌರ್ಭಾಗ್ಯ ಅಂತ ಹೇಳಿ ಹೇಳಲಾಗತ್ತೆ. ಹಾಗಾಗಿ ನಮ್ಮ ನಮ್ಮವರ ನಮ್ಮ ಸುತ್ತಮುತ್ತಲಿರುವಂತಹ ಪ್ರತಿಭಾನ್ವಿತರನ್ನು, ಅವರ ಹಿರಿಮೆಯನ್ನು ನಾವು ನೋಡೋಣ, ಗೌರವಿಸೋಣ ಅಂತ ಹೇಳ್ತಾ ನನ್ನ ಕಥೆಯನ್ನು ಮುಗಿಸ್ತಾ ಇದ್ದೀನಿ. ಕೇಳಿದ್ದಕ್ಕೆ ಧನ್ಯವಾದ.